ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನೀವು ಎಲ್ಲ ನೋಡಿರ್ಬೋದು, ನಿಮ್ಮ ತೋಟದಾಗೆ ಯಾವ ಥರ ನಾವು ನೀರನ್ನು ಸಿಂಪಡಣೆ ಮಾಡಿದರೆ ಯಾವ ಥರ ಇಲ್ಲಿ ಫಸಲು ತೆಗಿಬೋದಂತ. ನಾನು ಇವಾಗ ಜಸ್ಟ್ ಒಂದು ಟೆಸ್ಟ್ ಮಾಡಿ ತೋರಿಸ್ತೀನಿ ರೈತರೇ. ನೋಡಿ ರೈತರೇ, ಇದು ಇವಾಗ ಈ ಇಲ್ಲಿ ಇಲ್ಲಿ ಇದು ಮಾಡ್ತಾಯಿದ್ದೀನಲ್ಲ, ಈ ಥರ ಹಸಿ ನೋಡಿ, ನೀರು ಹಾಕಿದ ತಕ್ಷಣವೇ ಈ ಜಾಗದಲ್ಲಿ ನೀರು ತಕ್ಷಣವೇ ಹಿಂಗಿ ಹೋಗಬೇಕು. ಹಾಗೆ ಅದ್ರ ಮಾತ್ರ ಈ ಮಣ್ಣು ತುಂಬ ಫಲವತ್ತತೆ ಆಗಿರುತ್ತೆ. ಆಮೇಲೆ ಒಳ್ಳೆ ಕೊನೆ ಒಳ್ಳೆ ಹಿಂಗಾರ ಹೊಡೆಯುವ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ನೋಡಿ ರೈತರೇ, ಇದು ನಾವು ಇವಾಗ ಮೈಕ್ರೋ ಜೆಟ್ ಮಾಡಿದಲ್ಲಿಂದ ಈ ಥರ ಹದ ಇರುತ್ತೆ. ನೋಡಿ ಯಾವ ಥರ ಈ ಜಾಗ ಹಸಿ ಇರುತ್ತಂತ. ನೋಡಿ ರೈತರೇ, ನಾವು ಹಿಂಗೇನೆ ಒಂದು ಒಂದು ಮುನ್ನೂರು ಮುನ್ನೂರೈವತ್ತು ಮರ ಇದ್ದಾವೆ. ಇದಕ್ಕೆ ತುಂಬ ಈ ಟೈಮಿಗೆ ತುಂಬಾ ಹಿಂಗಾರ ಹೊಡೆಯೋ ಟೈಮಿಗೆ ತುಂಬಾ ನೀರಿನ ಅವಶ್ಯಕತೆ ತುಂಬಾ ಹೆಚ್ಚಿರುತ್ತೆ. ರೈತರೇ, ನಾವು ತೋರಿಸ್ತಿದ್ದೀವಲ್ಲ, ಈ ನೋಡಿ, ಇವು ಇವಾಗ ಒಂದು ಒಂದೊಂದು ಮರದಾಗೆ ನಾಲ್ಕು ಐದು ಹಿಂಗಾರ ಬಂದಿರುತ್ತೆ. ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೀವು ನೋ ಇವಾಗ ನೋಡ್ಬೋದಾಗಿದೆ ರೈತರೇ, ಇಲ್ಲಿ ನಾವು ತೋರಿಸ್ತಿರುವುದು ನಾಲ್ಕು ಐದು ಹಿಂಗಾರ ಇದೆ ಈ ತೋಟದಾಗೆ. ತುಂಬಾ ಚೆನ್ನಾಗಿ ಬಂದಿದೆ ಫಸಲು. ಇದಕ್ಕೆ ನಿಮಗೆ ನೀರಿನ ಅವಶ್ಯಕತೆ ತುಂಬಾ ಹೆಚ್ಚಿರುತ್ತೆ. ನಮಗೆ ಇವಾಗ ಐದು ಹೆಚ್ ಪಿ ಮೋಟ್ರ್ ಆಗಿರೋದರಿಂದ ತುಂಬಾ ಸಹಾಯವಾಗಿದೆ. ಇದು ಅತ್ಯಂತ ಸುಲಭ. ಇದು ನಿಮಗೆ ನೀರಿನ ಅವಶ್ಯಕತೆ ಇದೆ, ಬೋರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಯಾವುದು ಈ ಬಾವಿ ಬಾವಿಯಿಂದ ನೀವು ತುಂಬಾ ನೀವು ಬೋರು ಬರೋ ಜಾಗದಾಗೆ ತುಂಬಾ ನೀವು ಕಷ್ಟಪಡ್ತೀರಿ. ಆಮೇಲೆ ನೀವು ಬೋರು ಕೆಲವೊಂದು ಜಾಗದಾಗೆ ಪಾಯಿಂಟು ಫೇಲ್ಯೂರಾಗಿ ತುಂಬಾ ಲಾಸ್ ಆಗಿರುತ್ತೆ ರೈತರಿಗೆ. ಅಂಥ ರೈತರಿಗೆ ನಾನು ಮಾಹಿತಿ ಹೇಳುವುದಂದರೆ, ನೀವು ಒಂದು ಕೆರೆ ಕೆರೆ ಥರ ಮಾಡಿಬಿಟ್ಟು ಅದಕ್ಕೆ ನೀವು ಸುತ್ತಲೂ ರಿಂಗು ಮಾಡಿಕೊಂಡ್ರೆ ಆ ಬೋರಿನ ದುಡ್ಡನ್ನು ತುಂಬಾ ಉಳಿಸ್ ಉಳಿಸ್ಬೋದಾಗಿದೆ ರೈತರೇ. ನೋಡಿ, ನಾವು ಇವಾಗ ನೋಡ್ಬೋದಾಗಿದೆ, ಇವಾಗ ಇವಾಗ ಮಳೆ ಬಂದು ಹೋಗಿರೋ ರೀತಿ ನಾವು ತೋಟಕ್ಕೆ ನಾವು ನೀರು ಸಿಂಪಡಣೆ ಮಾಡಿದ್ದೀವಿ. ಕಾಣ್ತಾ ಇರ್ಬೋದಲ್ಲ ನಿಮಗೆ ಎಲ್ಲ ಎಲ್ಲ ಜಾಗದಾಗಲೂ ನೀವು ನೋಡಿ, ಹೀಗೆ ಈ ಥರ ನಾವು ಇದು ಮಾಡಿದರೆ ಹಸಿಯಾಗಿರುತ್ತೆ. ಹಂಗಾಗಿ ತುಂಬಾ ನಮಗೆ ಇವು ಸಹಾಯವಾಗಿದೆ. ಇದು ಮೈಕ್ರೋ ಜೆಟ್ಟು ತುಂಬಾ ಹೆಲ್ಪಾಗಿದೆ ನಮಗೆ.
ಸಾಕಷ್ಟು ಹಿಂಗಾರ ಬಂದಿದೆ ಈ ಟೈಮಿಗೆ. ನಿಮಗೆ ನಾನು ಇವಾಗ ತೋರಿಸ್ತಾ ಇರೋದು ತುಂಬಾ ನೋಡಿ ಈ ಥರ ಹಿಂಗಾರ ಹೊಡೆಯುತ್ತೆ, ಹಿಂಗಾರ ಹೊಡಿತಾ ಇದ್ದಾವೆ ನೋಡಿ ಯಾವ ಥರ. ಸೊ ಇದನ್ನು ನೀವು ಎಲ್ಲರೂ ಅನುಕೂಲ ಪಡ್ಕೋಬೇಕು. ಯಾವ ಥರ ನೀವು ತೋಟಕ್ಕೆ ಈ ಫಸಲು ಬರೋ ಟೈಮಿಗೆ ಯಾವ ಥರ ನಾವು ಕೃಷಿ ಮಾಡಬೇಕು, ಯಾವ ಥರ ನಾವು ಹಿಂಗಾರ ಇದು ಮಾಡ್ಬೇಕಂತ, ಹಿಂಗಾರ ಹೊಡಿಬೇಕಂತ ನಾವು ಇದಕ್ಕೆ ನೋಡಿ ತುಂಬಾ ನಾವು ಒತ್ತು ಕೊಡಬೇಕು ರೈತರಿಗೆ. ನೋಡಿ, ನಾವು ಇವಾಗ ನೀರನ್ನು ಸಿಂಪಡಣೆ ಮಾಡಿ ಮತ್ತು ಅದಕ್ಕೆ ಬೇಕಾದಂಥ ಕೃಷಿ ಮಾಡಿದರೆ ನೋಡಿ ಯಾವ ಥರ ಹಿಂಗಾರ ಬಂದಿದೆ ಅಂತ. ತುಂಬಾ ಎರಡು ಮೂರು ಹಿಂಗಾರ ಮಾ ಬರ್ತಾಯಿದೆ ನೋಡಿ. ಇದಕ್ಕೆ ತುಂಬಾ ನೀರಿನ ಮುಖ್ಯವಿರುತ್ತೆ. ಬಿಸಿಲು ಅಂದರೆ ತುಂಬಾ ಈ ವರ್ಷ ಭಾರಿ ಕೆರೆ ಬಾವಿ ಗೀವಿ ಬೋರು ಎಲ್ಲ ಫೇಲೂರಾಗಿದ್ದಾವೆ ನೋಡಿ. ಸಾಕಷ್ಟು ನೋಡಿ ತುಂಬಾ ಹೆಲ್ಪ್ ಆಗಿದೆ. ಇದು ಇವತ್ತಿನ ವಿಡಿಯೋ. ನಿಮಗೆ ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ನಾವು ಇವಾಗ ಹಳ್ಳಿ ನಿಜ ಜೀವನ ಹೇಗಿರುತ್ತೆ ಅಂತ ನಾನು ಈ ವಿಡಿಯೋದ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ರೈತರು ಎಲ್ಲ ನೀವು ನೀರಿಲ್ದಿತ್ತಿ ತುಂಬಾ ಪರದಾಡ್ತಾ ಇರ್ತೀರಿ. ಅಂಥವ ರೈತರಿಗೆ ನೀವು ಬೋರಿಗೆ ಇನ್ವೆಸ್ಟ್ಮೆಂಟ್ ಮಾಡಬ ಮಾಡಬಹುದು. ಆಮೇಲೆ ನಿಮಗೆ ಬೋರು ಪಾಯಿಂಟ್ ಫೇಲ್ಯೂರ್ ಆದವರಿಗೆ ಕೆರೆ ತೆಗೆಸ್ಕೊಂಡು ಅದರಿಂದ ಲಾಭ ಪಡೆಯಬಹುದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.